Oneindia Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. Namma Appaji Canteen ಆರಂಭಕ್ಕೆ ನಿಮಗಿದು ಇನ್ವಿಟೇಷನ್. ಹೌದು, Siddaramaiah ಸರ್ಕಾರದ Indira Canteen ಆರಂಭಕ್ಕೂ ಮುಂಚೆನೆ JDS ನ ಅಪ್ಪಾಜಿ ಕ್ಯಾಂಟೀನ್ ಆರಂಭೋತ್ಸವ ಆಹ್ವಾನ ಪತ್ರಿಕೆ ಬಂದಿದೆ. JDS ನ ವಿಧಾನ ಪರಿಷತ್ ಸದಸ್ಯ ಟಿ.ಎ. ಶರವಣ ನೇತೃತ್ವದಲ್ಲಿ Namma Appaji Canteen ಪ್ರಾರಂಭಿಸ್ತಾ ಇದ್ದಾರೆ. JDS ವರಿಷ್ಠ H D Devegowda ಅವರ ಸಾಧನೆಯನ್ನ ಸ್ಮರಿಸ್ತಾ ಕ್ಯಾಂಟೀನ್ಗೆ ಅಪ್ಪಾಜಿ ಕ್ಯಾಂಟೀನ್ ಅಂತ ಹೆಸರಿಸಲಾಗಿದೆ. ಅಪ್ಪಾಜಿ ಕ್ಯಾಂಟೀನ್ ಉದ್ಘಾಟನಾ ದಿನಾಂಕ ನಿಗದಿಯಾಗಿದ್ದು ಆಗಸ್ಟ್ 2ರಂದು ಕ್ಯಾಂಟೀನ್ ಬಾಗಿಲು ಓಪನ್ ಆಗಲಿದೆ. ಅಂದ್ರೆ ನಾಳೆ ಅಪ್ಪಾಜಿ ಕ್ಯಾಂಟೀನ್ ಓಪನ್ ಆಗತ್ತೆ. ಇನ್ನು ಅಪ್ಪಾಜಿ ಕ್ಯಾಂಟೀನ್ ನಲ್ಲಿ ಏನೆಲ್ಲ ವಿಶೇಷತೆ ಇದೆ? 5 ರೂಪಾಯಿಗೆ ತಟ್ಟೆ ಇಡ್ಲಿ, ವಡೆ, ಖಾರಬಾತ್, ಕೇಸರಿ ಬಾತ್, 10 ರೂಪಾಯಿಗೆ ಪೊಂಗಲ್, ಮುದ್ದೆ, ಬಸ್ಸಾರು, ಅನ್ನ ಸಾಂಬಾರ್, ರೈಸ್ ಬಾತ್, 3 ರೂಪಾಯಿಗೆ ಕಾಫಿ ಟೀ ಕೂಡ ನೀಡಲಾಗುವುದು. ಬೆಳಗ್ಗೆ 8ರಿಂದ ಮಧ್ಯಾಹ್ನ 3ರ ತನಕ ಕ್ಯಾಂಟೀನ್ ಓಪನ್ ಇರಲಿದೆ ಅಂತ ವಿಧಾನ ಪರಿಷತ್ ಸದಸ್ಯ ಟಿ.ಎ. ಶರವಣ ಹೇಳಿದ್ದಾರೆ. ಇನ್ನು ಈ ಅಪ್ಪಾಜಿ ಕ್ಯಾಂಟೀನ್ ಎಲ್ಲಿ, ಯಾವಾಗ ಆರಂಭ, ಇದಕ್ಕೆ ಉತ್ತರ ಹೇಳ್ತೀನಿ ಕೇಳಿ. Basavanagudi ವಿಧಾನಸಭಾ ಕ್ಷೇತ್ರದ ಹನುಮಂತನಗರದ ರಸ್ತೆಯಲ್ಲಿ ಬಡವರ ಬಂಧು Namma Appaji Canteen ಹಸಿದವರಿಗಾಗಿ ಆಗಸ್ಟ್ 2ರಂದು ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಲಿದೆ. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3ರ ತನಕ ಕ್ಯಾಂಟೀನ್ ಓಪನ್ ಆಗಿರುತ್ತೆ. ಪಟ್ಟನಾಯಕನಹಳ್ಳಿ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿ, JDS ವರಿಷ್ಠ ಮಾಜಿ ಪ್ರಧಾನಿ H D Devegowda ಹಾಗೂ ಚೆನ್ನಮ್ಮ ದೇವೇಗೌಡರು ಕ್ಯಾಂಟೀನ್ ಉದ್ಘಾಟಿಸಲಿದ್ದಾರೆ. JDS ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಮುಖ್ಯಮಂತ್ರಿ H D Kumaraswamy, ಮಾಜಿ ಸಚಿವ H D Revanna, Rajya Sabha ಸದಸ್ಯ ಕುಪೇಂದ್ರ ರೆಡ್ಡಿ, ವಿಧಾನ ಪರಿಷತ್ ಉಪಸಭಾಪತಿ ಮರಿತಿಬ್ಬೇಗೌಡ, ಪರಿಷತ್ ಸದಸ್ಯ ಬಸವರಾಜ್ ಹೊರಹಟ್ಟಿ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರ ಚಾಯ್ ಪೇ ಚರ್ಚಾ ಮಾದರಿಯಲ್ಲಿ ಮುದ್ದೆ ಜೊತೆಗೆ ಚರ್ಚೆ ಕಾರ್ಯಕ್ರಮ ಕೂಡ JDS ರೂಪಿಸಿದೆ. ಕರ್ನಾಟಕ ಅಸ್ಮಿತೆ, ರೊಟ್ಟಿ ಮತ್ತು ಮುದ್ದೆ ಮೇಲೆ ಪ್ರಾದೇಶಿಕ ಪಕ್ಷಗಳ ಮೇಲೆ ಚರ್ಚೆ ಎಂಬ ಕಾರ್ಯಕ್ರಮದ ಬಗ್ಗೆ ಘೋಷಿಸಿ ಹಲವು ತಿಂಗಳುಗಳು ಕಳೆದಿವೆ. ವಿವಿಧ ಮಟ್ಟಗಳಲ್ಲಿ ಚರ್ಚೆ ಹಾಗೂ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗತ್ತೆ. ಅಪ್ಪಾಜಿ ಕ್ಯಾಂಟೀನ್ಗಾಗಿ ರೈತರಿಂದ ನೇರವಾಗಿ ಆಹಾರ ಧಾನ್ಯ, ತರಕಾರಿ ಖರೀದಿಸಲಾಗತ್ತೆ. Bengaluru ಇನ 28 ವಿಧಾನಸಭಾ ಕ್ಷೇತ್ರಗಳಿಗೂ ಅಪ್ಪಾಜಿ ಕ್ಯಾಂಟೀನ್ ವಿಸ್ತರಣೆಯಾಗಲಿದೆ ಅಂತ ವಿಧಾನ ಪರಿಷತ್ ಸದಸ್ಯ ಟಿ.ಎ. ಶರವಣ ತಿಳಿಸಿದ್ದಾರೆ. ಒಟ್ನಲ್ಲಿ ನಮ್ Siddaramaiah ನವರ Indira Canteen ತರಾನೇ ದೇವೇಗೌಡರ ಅಪ್ಪಾಜಿ ಕ್ಯಾಂಟೀನ್ ಇದೀಗ ನಾಳೆ ಇನಾಗ್ರೇಷನ್ ಆಗ್ತಾ ಇದೆ. ಬಟ್ Siddaramaiah ನವರ Indira Canteen ಓಪನ್ ಆಗೋದು ತುಂಬಾನೇ ತಡ ಆಗ್ತಾ ಇದೆ. ಆದ್ರೆ ದೇವೇಗೌಡರ ಅಪ್ಪಾಜಿ ಕ್ಯಾಂಟೀನ್ ಅಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಶುರುವಾಗ್ತಾ ಇದೆ. ನಾಳೆನೆ ಇದರ ಇನಾಗ್ರೇಷನ್, ಹಾಗೆ ನಾಳೆಯಿಂದ ಓಪನ್ ಆಗತ್ತೆ. ಸೊ ನೋಡೋಣ, ನಾಳೆ ಇನಾಗ್ರೇಷನ್ ಆದ್ಮೇಲೆ ಗೊತ್ತಾಗತ್ತೆ ಅಪ್ಪಾಜಿ ಕ್ಯಾಂಟೀನ್ ಹೇಗಿದೆ ಅಂತ, ಜನಗಳ ರೆಸ್ಪಾನ್ಸ್ ಹೇಗಿದೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.